ಅದ್ರ ಜೊತೆ ಇದ್ರ ಮಾಡಿದಾಗ ನಾನು ಮರಿ ತಂದಿದ್ದೆ ತರೋತ್ತಿಗೆ. ಆಮೇಲೆ ಈ ಲಾಸ್ಟ್ ಬಕ್ರೀದಿಗೆ ನಾನು ಮಾಡಿದಾಗ ಸುಮಾರು 4.5 ಲಕ್ಷ 5 ಲಕ್ಷ ನನಗೇನಾದ ಪ್ರಾಫಿಟ್ ಆಯಿತು. ಒಂದು 25 ಮರಿಗಳನ್ನ, ಆಡುಗಳನ್ನ ನಾನು ಮಾರಿದೆ. ಒಳ್ಳೆ ವೇಟ್ ಗೇನ್ ಸಿಕ್ತು, ಒಳ್ಳೆ ರೇಟ್ ಸಿಕ್ತು. ಇದರಲ್ಲಿ ಮನ್ಸು ಕೊಟ್ಟು ಮಾಡಿದರೆ ಏನು ಲಾಸ್ ಇಲ್ಲ. ಟೈಮ್ ಕೊಡಬೇಕು, ಇಂಟ್ರೆಸ್ಟ್ ಇರಬೇಕು, ಇನ್ವೆಸ್ಟ್ ಮಾಡಬೇಕು, ಟೈಮ್ ಕೊಡಬೇಕು. ಈ ಮೂರಿದ್ರೆ ಮಾತ್ರ ನೀವು ಸಕ್ಸಸ್ ಆಗ್ಬೋದು. ನಾನು ಸ್ಟಾರ್ಟ್ ಮಾಡಿರೋದು ರಾಜಸ್ಥಾನ್ ಬ್ರೀಡಿಂದ. ಸ್ಟಾರ್ಟಿಂಗ್ ಸಿರೋಹಿ, ಆಮೇಲೆ ಕೋಟಾ, ಆಮೇಲೆ ಅಜ್ಮೀರಿ ಅಂತ 3 ಬ್ರೀಡ್ ತಂದಿದ್ದೆ. 3 ಬ್ರೀಡು ಅಲ್ಲಿ ಏನು ಮಾಡ್ತಾರೆ ಅವರು, ಕೆಜಿ ಲೆಕ್ಕ ಕೊಡ್ತಾರೆ ನಮಗೆ. ಅರೌಂಡ್ KG 280 to 300 rupees KG ಒಳ್ಳೆ ಬ್ರೀಡ್ ಕೊಡ್ತಾರೆ. ಅಲ್ಲಿಂದ ನಾವು ಟ್ರಾನ್ಸ್ಪೋರ್ಟೇಷನ್ ನಮ್ಮದು ಇರುತ್ತೆ. ಪ್ರತಿ ಒಂದು ಆಡಿಗೆ ಅರೌಂಡ್ ನಾವು ಆನ್ ಆನ್ ಎವರೇಜ್ ಮರಿಗಳು ತಂದಿದ್ದೆ. ಅವನು 20ರಿಂದ 25ರಿಂದ ಎವರೇಜ್ ವೇಟ್ ಇತ್ತು 25. ಆ ಮರಿಗಳಿಂದ ತಂದಾಗ ನನಗೆ ಪ್ರತಿ ಒಂದು ಮರಿಗೆ ಒಂದು 1000 ರೂಪಾಯಿ ಏನೋ ಆಯಿತು ಟ್ರಾನ್ಸ್ಪೋರ್ಟೇಷನು. ಸುಮಾರು 45 ತಂದಿದ್ದೆ, ಅದಕ್ಕೆ ನನಗೆ 50,000 ಸುಮಾರು ಏನೋ ಬಿತ್ತು ಟ್ರಾನ್ಸ್ಪೋರ್ಟೇಷನು. ಬರೋತ್ತಿಗೆ ಸ್ವಲ್ಪ ಮೊಟ್ಟೆ ಒಂದೆರಡು ಇದಾಗಿತ್ತು, ಮಿಸ್ ಆಯಿತು. ಇದೊಂದು ಅಲ್ಲಿಂದ ತರಬೇಕಾದ್ರೆ, ಬಟ್ ಅಲ್ಲಿ ತರಬೇಕಾದ್ರೆ ತುಂಬ ಹುಷಾರಾಗಿ ತರಬೇಕು. ಯಾಕಂದರೆ ತುಂಬ ಜನ ಮೋಸ ಮಾಡ್ತಾರೆ. ಅಲ್ಲಿ ಜನಗಳದ ವೃತ್ತಿನೇ ಇದಾಗಿದೆ. ಅಲ್ಲಿ ಒಳ್ಳೆ ನೀವು ಎದುರು ಹೋಗಿ, ನೀವು ಎದುರುಗಡೆ ಹೋಗಿ ಅಲ್ಲಿ ಸೆಲೆಕ್ಷನ್ ಮಾಡಬೇಕು. ಈ ರಾಜಸ್ಥಾನ ಆಯಿತು, ಆಮೇಲೆ ಅಲ್ಲಿ ಅಜ್ಮೀರು, ಕೋಟಾ, ಸೋಜತ್ತು, ಈ ಊರುಗಡೆ ನೀವು ಹೋಗಿ ಸ್ವಂತ ಹೋಗಿ ನೀವು ತರಬೇಕಾದ್ರೆ ನೀವು ತರ್ಕೋಬೋದು. ಆಮೇಲೆ ಇಲ್ಲಿ ನನ್ನ ಲೋಕಲ್ ಬಿದ್ರಿಯಲ್ಲಿ, ಬೀದರ್ನಲ್ಲಿ, ಇಲ್ಲಿ ನಮ್ಮಲ್ಲಿ ಮೈಲಾರ್ ಮಲ್ಲಣ್ಣ ಅಂಥೇಳಿ ಒಂದು ಇದೆ. ಅಲ್ಲಿ ಸಂತೆ ಆಗುತ್ತೆ ಪ್ರತಿ ವಾರ ಸಂಡೇ ಬೆಳಗ್ಗೆ ಸಂತೆ ಆಗುತ್ತೆ. ಅಲ್ಲಿ ಸುಮಾರು ಒಂದು 10 11 ಆಡು ತಂದೆ ನಾನು ಅಲ್ಲಿಂದ. ಫಿಮೇಲ್ಸು ಗಬ್ಬ ಇರೋದು ಅವು. ಅದೇ 1-2 ಮರಿ ಕೊಟ್ಟಿದ್ದಾವೆ, ಒಳ್ಳೆಯ ಇದ್ದಾವೆ. ನಮ್ಮ ಉಸ್ಮಾನಾಬಾದಿಯಲ್ಲಿ ಸಂತಾನ ಕೊಡೋದು 2ರಿಂದ 3 ಒಳ್ಳೆಯ ಒಂದಿದು. ಬಟ್ ಅಲ್ಲಿ ರಾಜಸ್ಥಾನ್ ಬಿಡೋದು ಮಾಸ್ ಗೇನ್ಗೋಸ್ಕರ ಒಳ್ಳೆಯದು. ವೇಟ್ ಗೇನಲ್ಲಿ ಚೆನ್ನಾಗಾಗುತ್ತೆ. ನಮ್ಮಲ್ಲಿ ವೇಟ್ ಗೇನ್ ಕಡಿಮೆ ಇರುತ್ತೆ. ಯಾವಾಗ ನೀವು ಬ್ರೀಡಿಂಗ್ ಪರ್ಪೋಸು ಅಥವಾ ವೇಟ್ ಗೇನ್ ಫ್ಯಾಟ್ನಿಂಗ್ ಪರ್ಪಸ್ ಮಾಡಬೇಕು ಅಂದರೆ ನೀವು ಅಲ್ಲಿ ರಾಜಸ್ಥಾನ್ ಬ್ರೀಡ್ ಹೋಗೋದು ಒಳ್ಳೆಯದು. ಒಳ್ಳೆ ವೇಟ್ ಗೇನ್ ಸಿಗುತ್ತೆ. ಆಮೇಲೆ ಇಲ್ಲಿ ನೀವು ಬ್ರೀಡಿಂಗ್ ಪರ್ಪಸ್ ಮಾಡ್ತೀನಿ ಅಂದರೆ ಅದ್ರ ಜೊತೆ ನೀವು ಬ್ರೀಡಿಂಗ್ ಜೊತೆನೇ ಬ್ರೀಡ್ ಅಪ್ಗ್ರೇಡೇಷನ್ ಮಾಡಬೇಕಂದಾಗ ನಮ್ಮ ಉಸ್ಮಾನಾಬಾದಿ ಜೊತೆ ಬೇರೆ ಬ್ರೀಡು ಅಂದರೆ ಬೀಟಲ್ ಕ್ರಾಸ್ ಬ್ರೀಡ್ ಮಾಡಿದಾಗ ಆ ಟೈಮ್ನಲ್ಲಿ ನಿಮಗೆ ಒಳ್ಳೆಯ ರಿಸಲ್ಟು ಕೊಡುತ್ತೆ ಅಲ್ಲಿ. ನಾನು ಪ್ರೊಫೆಷ್ನಲಾಗಿ ಸಿವಿಲ್ ಇಂಜಿನಿಯರ್ ಜೊತೆ ಕಾಂಟ್ರಾಕ್ಟರ್, ಕ್ಲಾಸ್ 1 ಕಾಂಟ್ರಾಕ್ಟರ್ ಇದ್ದೆ. ಲಾಕ್ಡೌನಿಂದ ಸಮಸ್ಯೆ ಆಗಿ ಈ ವೃತ್ತಿಯಲ್ಲಿ ನಾನು ಕೈ ಹಾಕಿದೆ. ಇದರಿಂದ ನಾನು ಇನ್ವೆಸ್ಟ್ಮೆಂಟು ತುಂಬ ಆಗಿದೆ. 30 ಲಕ್ಷ ಸುಮಾರು ಇಲ್ಲಿವರೆಗೂ ನಾನು ಮಾಡಿದ್ದೀನಿ. ಆಮೇಲೆ ಅದ್ರ ಜೊತೆನೇ ಆಡುಗಳು ನಾನು ತರಬೇಕಾದ್ರೆ ಒಂದು 3ರಿಂದ 4 ಲಕ್ಷ ಖರ್ಚಾಯಿತು. ಅದ್ರ ಜೊತೆ ಇದ್ರ ಮಾಡಿದಾಗ ನಾನು ಮರಿ ತಂದಿದ್ದೆ ತರೋತ್ತಿಗೆ. ಆಮೇಲೆ ಈ ಲಾಸ್ಟ್ ಬಕ್ರೀದಿಗೆ ನಾನು ಮಾಡಿದಾಗ ಸುಮಾರು 4.5 ಲಕ್ಷ 5 ಲಕ್ಷ ನನಗೇನಾದ ಪ್ರಾಫಿಟ್ ಆಯಿತು. ಒಂದು 25 ಮರಿಗಳನ್ನ, ಆಡುಗಳನ್ನು ನಾನು ಮಾರಿದೆ. ಒಳ್ಳೆ ವೇಟ್ ಗೇನ್ ಸಿಕ್ತು, ಒಳ್ಳೆ ರೇಟ್ ಸಿಕ್ತು. ಅದರಿಂದ ನಾನು ಪ್ರಾಫಿಟ್ ಅಂತ ಏನಲ್ಲ, ಬಟ್ ಆದರೆ ಅದಕ್ಕೆ ನಾವು ಒಂದು ಒಳ್ಳೆ ಅದಕ್ಕೆ ಒಂದು ಲೆವೆಲ್ ಆಯಿತು ಅಂತ ಒಂದು ಸಮಾಧಾನ ನನಗೆ. ಇದರಲ್ಲಿ ಮನ್ಸು ಕೊಟ್ಟು ಮಾಡಿದರೆ ಏನು ಲಾಸ್ ಇಲ್ಲ. ಟೈಮ್ ಕೊಡಬೇಕು, ಇಂಟ್ರೆಸ್ಟ್ ಇರಬೇಕು, ಇನ್ವೆಸ್ಟ್ ಮಾಡಬೇಕು, ಟೈಮ್ ಕೊಡಬೇಕು. ಈ ಮೂರಿದ್ರೆ ಮಾತ್ರ ನೀವು ಸಕ್ಸಸ್ ಆಗ್ಬೋದು. ಅಲ್ಲೇ ಅದ್ರ ಜೊತೆನೇ ಏನಾಯಿತು ಅಂತಂದರೆ, ಮತ್ತು ನಾನು <clears throat> ಶೆಡ್ಡಲ್ಲಿ ಸುಮಾರು ದುಡ್ಡು ಇನ್ವೆಸ್ಟ್ ಮಾಡಿದ್ದೀನಿ. ತಾವು ಮಾಡಬೇಕಾದ್ರೆ ಇದೇ ಥರ ಏನೋ ಎಲ್ಲ ಮಾಡ್ಬೇಕಂತೇನಿದೆ ಇಲ್ಲ, ಸಣ್ಣ ಪ್ರಮಾಣದಿಂದ ಸ್ಟಾರ್ಟ್ ಮಾಡ್ಬೋದು. ಫೀಡ್ನಲ್ಲಿ ನಾವು ಮೂರು ಥರ ಕೊಡ್ತೀವಿ. ಅದರಲ್ಲಿ ಒಂದು ಬೆಳಗ್ಗೆ ಕಾನ್ಸಂಟ್ರೇಟ್ ಫೀಡು, ಮಧ್ಯಾಹ್ನ ಹೊಟ್ಟು, ಅದರಲ್ಲಿ ತೊಗರಿ ಹೊಟ್ಟು, ಕಡ್ಡಿ ಹೊಟ್ಟು, ಆಮೇಲೆ ಸಾಯಂಕಾಲ ಮೇವು ಕೊಡ್ತೀವಿ. ಸಾಯಂಕಾಲ ಮೇವದಲ್ಲಿ ನನ್ನ ಹತ್ರ ಸೂಪರ್ ನೇಪಿಯರ್ ಇದೆ, ಹೆಸ್ಲೂಸನ್ ಇದೆ. ಆಮೇಲೆ ಸೂಪರ್ ನೇಪಿಯರ್ ಹೆಸ್ಲೂಸನ್ ಜೊತೆ ಏನಂತಂದರೆ, ಇಲ್ಲೇ ನಮ್ಗೆ ಸುತ್ತಮುತ್ತ ಹುಲ್ಲುಗಳು ಇದೆ, ಅದನ್ನು ಎಕ್ಸಸ್ ಹುಲ್ಲು ಹೊಲದಲ್ಲಿ ಬೆಳೆದಿರೋ ಎಕ್ಸಸ್ ಹುಲ್ಲು ಅದನ್ನು ತಂದು ಕಟ್ಟಾಕ್ತೀವಿ. ಆಮೇಲೆ ಸಿಸ್ಬೇನಿಯಾ ಇದೆ. ಇವು 3-4 ಥರ ನನ್ನ ಕಡೆ ಹುಲ್ಲಿದೆ. ಅದ್ರ ಜೊತೆ ಏನಾದ್ರೆ ನಾನು ಕಾನ್ಸಂಟ್ರೇಟೆಡ್ ಫೀಡಲ್ಲಿ 4ರಿಂದ 5 ದವಸ ಧಾನ್ಯಗಳು ಮಿಕ್ಸ್ ಮಾಡಿರ್ತೀವಿ. ಮೇಜರಾಗಿ ಮೆಕ್ಕೆಜೋಳ, ಸಜ್ಜಿ, ಅದ್ರ ಜೊತೆ ಗೋಧಿ, ಆಮೇಲೆ ಜೋಳ, ಆಮೇಲೆ ಸ್ವಲ್ಪ ಫ್ಯಾಟ್ನಿಂಗೋಸ್ಕರ ಸ್ವಲ್ಪ ಹಿಂಡಿಗಳು, ಅಂದರೆ ಶೇಂಗಾದ ಹಿಂಡಿ ಕೊಡ್ಬೋದು, ಇಲ್ಲಾಂದರೆ ಇದು ಅಗಸಿ ಹಿಂಡಿ, ಅಥವಾ ಇನ್ನೊಂದು ಅಂದರೆ ಹತ್ತಿ ಹಿಂಡಿ. ಇವು ಮೂರು ಅಂದರೆ ನಾವು ಯಾವಾಗಾದ್ರೂ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಾವು ಕೊಡ್ತಾ ಇರ್ತೀವಿ. ಕಾನ್ಸಂಟ್ರೇಟೆಡ್ ಫೀಡ್ ಇದಾಯಿತು. ಇದರಲ್ಲಿ ಪ್ರತಿ ಆ್ಯನಿಮಲ್ಗೆ ಅಂದರೆ ನಾವು ಹಾಫ್ ಕೆಜಿ, ಅದು ಡಿಪೆಂಡಿಂಗ್ ಆನ್ ವೇಟು, ಅದ್ರ ಮೇಲೆ ನಾವು ಕ್ಯಾಲ್ಕುಲೇಟ್ ಮಾಡಿ ಬೆಳಗ್ಗೆ ಬೆಳಗ್ಗೆ ಅದು ಕೊಡ್ತಾ ಇರ್ತೀವಿ.
ಹುಲ್ಲು ಎಷ್ಟು ಟೈಮ್ ಹಾಕ್ತೀರಾ? ಹುಲ್ಲು ಹುಲ್ಲು
ಹುಲ್ಲು ಒನ್ ಟೈಮ್ ಹಾಕ್ತೀವಿ ಸಾಯಂಕಾಲ. ಸಾಯಂಕಾಲ ಹೊತ್ತು ಹುಲ್ಲಲ್ಲಿ ನಾವು ಮೂರು ಎಲ್ಲ ಕಟ್ ಮಾಡ್ಕೊಂಡು ಬರ್ತೀವಿ. ಚಾಫ್ ಕಟ್ಟರ್ ಇದೆ ನಮ್ಮ ಹತ್ರ. ಚಾಫ್ ಮಾಡಿಕೊಂಡು ಅದ್ರಾಗೆಲ್ಲ ಸಣ್ಣ ಪ್ರಮಾಣದಲ್ಲಿ ಇದು ಮಾಡಿ ಅವಾಗೆಲ್ಲ ಒಳಗೆ ಫೀಡರ್ನಲ್ಲಿ ಫೀಡ್ ಮಾಡಿ ಸಾಯಂಕಾಲ ಹೊತ್ತು ಅದನ್ನು ಫೀಡ್ ಮಾಡ್ತಾ ಇರ್ತೀವಿ. ಅವಕ್ಕೆ ನೋಡಿ, ಆಡುಗಳಿಗೆ ತುಂಬ ಸೂಕ್ಷ್ಮ ಪ್ರಾಣಿಗಳು. ಅವಕ್ಕೆ ನಮ್ಮ ಹತ್ರ ಎಲ್ಲ ಶೆಡ್ ಎಲ್ಲ ಸ್ಟೀನ್ ಶೆಡ್ ಇದೆ. ಸಮ್ಮರ್ನಲ್ಲಿ ತುಂಬ ಹೀಟ್ ಆಗುತ್ತೆ ಅಂದಗೋಸ್ಕರ ನಾವು ಫ್ಯಾನ್ ಫಿಟ್ ಮಾಡಿದ್ದೀವಿ. ಲೈಟ್ 24 hours current ಇರುತ್ತೆ. ಆಮೇಲೆ ನೀರಿನ ವ್ಯವಸ್ಥೆ ಇದೆ, ಅಲ್ಲೇ ನೀರು ಇದಾಗುತ್ತೆ. ಪ್ರತಿ ದಿನ ನೀವು ನೀರು ಚೇಂಜ್ ಮಾಡ್ತಾ ಇರ್ತೀವಿ, ಕೆಲಸದವರು ಮಾಡ್ತಾ ಇರ್ತಾರೆ, ಕ್ಲೀನ್ ಮಾಡ್ತೀವಿ ಬೆಳಗ್ಗೆ ಒಂದು ಹೊತ್ತು, ಸಾಯಂಕಾಲ ಒಂದು ಹೊತ್ತು. ಇದ್ರ ಜೊತೆ ಏನಂದರೆ ನಾವು ಡೈಲಿ ಎಲ್ಲ ನೋಡ್ತಾ ಒಂದು ಸರಿ ನೋಡೋದು ಮಾಡೋದು, ಯಾವುದಾದ್ರೂ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಅದರಲ್ಲಿ ಏನಾದರೂ ತಮ್ಮ ಅದರ ಆಡುಗಳ ಹೆಲ್ತಲ್ಲಿ ಹೆಚ್ಚು ಕಮ್ಮಿ ಆಗಿದ್ರಾಗ ನೋಡಿಕೊಂಡು ಅದಕ್ಕೆ ವ್ಯಾಕ್ಸಿನೇಷನ್ ಆಯಿತು, ಪ್ರತಿ time to time vaccination, medicines ಕೊಡೋದು, ಡಿವರ್ಮಿಂಗ್ ಮಾಡೋದು, ಇವೆಲ್ಲ ಮಾಡ್ತಾ ಇರ್ತೀವಿ.
ನೋಡಿ, ಇದರಲ್ಲಿ ನನಗೆ ನಮ್ಮ ತಂದೆಯವ್ರು ತುಂಬ ಸಾಥ್ ಕೊಡ್ತಾರೆ. ಅವ್ರ ಸಾಥ್ ಇಲ್ದೇ ನನಗೆ ಕೆಲಸದಲ್ಲಿ ಕೆಲವೊಂದು ಟೈಮ್ನಲ್ಲಿ ನಾನು ಸಿವಿಲ್ನಲ್ಲಿ ನಾನು ಬ್ಯುಸಿ ಆದಾಗ ಅವ್ರು ಇಲ್ಲಿ ಬಂದು ಹೋಗ್ತಾ ಇರ್ತಾರೆ, ನೋಡ್ಕೋತಿರ್ತಾರೆ. ಅವ್ರ ಪ್ರೋತ್ಸಾಹ ನನಗಿದೆ. ಅವ್ರ ಪ್ರೋತ್ಸಾಹದಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಅದ್ರ ಜೊತೆ ಏನಾದರೂ ನನಗೆ ಸುಮಾರು ಸರಿ KVKದಿಂದ ಅಕ್ಷಯ್ ಸರು, ಶ್ರೀನಿವಾಸ್ ಸರು ತುಂಬ ಹೆಲ್ಪ್ ಮಾಡ್ತಾರೆ. ಆಮೇಲೆ ವಿಜಯ್ ಕುಮಾರ್ ಸರು, ಇವರೆಲ್ಲ ಸಾಥ್ ನನಗೆ ಯಾವುದೇ ಥರ ಟೆಕ್ನಿಕಲ್ ಆಗಿ ಯಾವುದೇ ಥರ ಏನಾದರೂ ಮೇವು ನಿವಾರಣೆಯಲ್ಲಿ ಇವರೆಲ್ಲ ಸಾಥ್ ಕೊಡ್ತಾರೆ. ಅದ್ರ ಜೊತೆ ಏನಾದರೂ ವೆಟರ್ನರಿ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ವೆಟರ್ನರಿಯಲ್ಲಿ ಕಮ್ಟನಲ್ಲಿ ಯೂನಿವರ್ಸಿಟಿ ಇದೆ, ಅಲ್ಲಿ ಸುಮಾರು ಡಾಕ್ಟರ್ಸ್ ಇದ್ದಾರೆ, ಒಳ್ಳೆ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ. ಅವರು ಏನಾದರೂ ಇದ್ದಾಗ ಅವ್ರ ಫೋನ್ ಮುಖಾಂತರ ಅಥವಾ ಇಲ್ಲಿ ಬಗೆಹರಿಲ್ದಾಗ ನಾವು ಅಲ್ಲಿಗೆ ಹೋಗ್ತೀವಿ. ಏನಾದರೂ ಮೇಜರ್ ಇಶ್ಯೂ ಆದಾಗ ಅವ್ರ ಕಡೆಯಿಂದ ಸಲಹೆ ಇದನ್ನು ಮಾಡಿಕೊಂಡು ನಾವೆಲ್ಲ ನಿರ್ವಹಣೆ ಮಾಡ್ತಾಯಿದ್ದೀವಿ. ಈಗ ಅಲ್ಲಿ ಸೆಕ್ಯೂರಿಟಿಗೋಸ್ಕರ ನಾವು ಕ್ಯಾಮ್ರಾಗಳೆಲ್ಲ ಕೂಡ್ಸಿದ್ದೀವಿ, ಎಲ್ಲ ಕಡೆ ಕ್ಯಾಮ್ರಾಗಳಿದ್ದಾವೆ. ಇದ್ರ ಜೊತೆನೇ ನಾವು ಅಂದರೆ ಆಡುಗಳ ಜಗಡ ಸಾಕಾಣಿಕೆ ಜೊತೆನೇ ಇನ್ನು ಮುಂದೆ ಏನು ನಾವು ಎರೆಹುಳು ಇದು ಸಾಯುವೆ ಇದು ಮಾಡಬೇಕಂತಿದೆ. ಆಮೇಲೆ ಒಂದು 4 ಹೈನುಗಾರಿಕೆ ಮಾಡಬೇಕಂತ ವಿಚಾರ ಇಟ್ಟಿದ್ದೀನಿ. ಇದನ್ನು ಈ ವರ್ಷ ನಾನು ಇಂಪ್ಲಿಮೆಂಟ್ ಮಾಡಬೇಕಾಗಿದೆ, ಮಾಡ್ತೀನಿ. ಅದರಿಂದ ಏನೇನು ಮಾಡಬೇಕು ಎಲ್ಲ ಮಾಡ್ತಾಯಿದ್ದೀನಿ. ಶೆಡ್ ರೆಡಿಯಾಗಿದೆ. ಆಮೇಲೆ ಇವು ನಮ್ಮದು ಪೂರ್ತಿ ಇರೋದು ಈ ಗೋಟ್ ಫಾರ್ಮ್ ಇರೋದು ನಾಗೂರ ವಿಲೇಜಲ್ಲಿ, ಸುಮಾರು ಬೀದರಿಂದ 12 ಕಿಲೋಮೀಟ್ರ್ ದೂರ ಇದೆ. ಒಳ್ಳೆಯ ಲೊಕ್ಯಾಲಿಟಿ, ಆಮೇಲೆ ರೋಡ್ ಸೈಡಲ್ಲೇ ಇದೆ, ಯಾವುದೇ ಥರ ತೊಂದರೆ ಇಲ್ಲ. ಟ್ರಾನ್ಸ್ಪೋರ್ಟೇಷನ್ ತುಂಬ ಅನುಕೂಲ ಆಗಿದೆ. ಹೋಗಿ ಬರಲಿಕ್ಕೆ ಏನೋ ಅವಕಾಶ ಎಲ್ಲ ಥರ ಸೌಕರ್ಯ ಇದೆ.
ಇದ್ರ ಕುರಿ ಇಕ್ಕಿ ಯಾರು ಒಯ್ತಾರೆ ಸರ್?
ಕುರಿ ಇಕ್ಕಿ ನೋಡಿ ಸರ್, ನಾವು ಇಲ್ಲಿ ಗೊಬ್ಬರ ಸ್ಟೋರ್ ಮಾಡ್ತಾಯಿದ್ದೀವಿ. ಆ ಸ್ಟೋರ್ ಮಾಡಿ ನಮ್ಮದೇ ಆದ ಫಾರ್ಮ್ಗಳಿದೆ, ಮ್ಯಾಂಗೋ ಫಾರ್ಮ್ ಇದೆ, ಟ್ಯಾಮ್ರಿನ್ ಫಾರ್ಮ್ ಇದೆ. ಅಲ್ಲಿ ನಾವು ಇದನ್ನ ಅಕ್ಕಿ ಬಂದಿರೋದನ್ನ ಗೊಬ್ಬರನ ನಾವು ಅಲ್ಲಿ ಯೂಸ್ ಮಾಡಬೇಕಂತ ಇದೆ. ಇವಾಗ ಸ್ಟಾಕ್ ಆಗಿದೆ, ಈಗ ಅದೇ ನಾವು ಅಲ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿಗೆ ಯೂಸ್ ಮಾಡಿಕೊಂಡು ಅದನ್ನು ನಾವು ಪ್ರಾಫಿಟ್ ತೊಗೋಬೇಕಂತ ವಿಚಾರ ಇದ್ದೀವಿ. ಮುಂದಿನ ವರ್ಷದಿಂದ ಇದರಿಂದ ಏನೇ ಆದಾಯ ಬರುತ್ತೆ ಅದು ವರ್ಮಿ ಕಂಪೋಸ್ಟ್ ಆಯಿತು, ಆಮೇಲೆ ಬೇರೆ ಬೇರೆ ಯಾವುದೇ ಥರ ಪ್ಯಾಕೇಜಿಂಗ್ ಮಾಡಿಕೊಂಡು ನಾವು ಅದು ಮಾರ್ಕೆಟಿಂಗ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ.
ತಮ್ಮ ಹೆಸರು?
ತೆಂಗಿನ ಗಿಡದಂತ.
ಹ್ಞೂ.
ನಾನು ಪ್ರವೀಣ್ ಪಸರ್ಗಿ ಅಂತ, ಇಂಜಿನಿಯರ್ ಪ್ರವೀಣ್ ಪಸರ್ಗಿ, ಸಿವಿಲ್ ಇಂಜಿನಿಯರು. ಸುಮಾರು ಇಷ್ಟೆಲ್ಲ ಸರ್.
ಹ್ಞೂ.